Hello viewers, welcome back to my channel. ನಾನು ನಿಮ್ಮ ಲಾವಣ್ಯ ಮಂಜುನಾಥ್. ಇವತ್ತು ನಾನು ನಿಮಗೆ ಪೀರಿಯಡ್ ಕ್ರ್ಯಾಂಪ್ಸ್ ಅಂದರೆ periods ಟೈಮಲ್ಲಿ ಹೊಟ್ಟೆ ನೋವು ಬರುತ್ತೆ. ಕೆಲವೊಬ್ರಿಗೆ ತುಂಬ ಹೊಟ್ಟೆ ನೋವು ಬರುತ್ತೆ, ಮೇಲೆದ್ದೇಳೋಕ್ಕೂ ಆಗಲ್ಲ, ಅಷ್ಟು ಹೊಟ್ಟೆ ನೋವು, ಸೊಂಟ ನೋವು ಇರುತ್ತೆ. ಈ ಹೊಟ್ಟೆ ನೋವಿಗೆ ನಾನು ನಿಮ್ಗೆ ಸಿಂಪಲ್ ರೆಮಿಡಿ ತಂದಿದ್ದೀನಿ. ತುಂಬ ಹೇಳ್ತೀನಿ, ಅದರಲ್ಲಿ ಎರಡೇ ಎರಡು ಸ್ಟ್ರಾಂಗ್ ರೆಮಿಡಿ ಹೇಳ್ತೀನಿ. ಆ ಎರಡು ರೆಮಿಡಿನ ನೀವು ತ್ರೀ ಡೇಸ್ ಏನು periods ಡೇಟ್ ಇರುತ್ತಲ್ಲ, ಆ ತ್ರೀ ಡೇಸ್ ತೊಗೊಂಡಿದ್ದೆ ಆದರೆ ತುಂಬ ರಿಲೀಫ್ ಸಿಗುತ್ತೆ. ಬೇಗ ಕ್ವಿಕ್ಕಾಗಿ ಇದು ಸೊಲ್ಯೂಷನ್, ಕ್ವಿಕ್ ಸೊಲ್ಯೂಷನ್ ಆಗುತ್ತೆ, ಬೇಗ ರಿಲೀಫ್ ಆಗಿಬಿಡ್ತೀರ. ಎರಡೇ ಎರಡು ಇದು ಡಾಕ್ಟರ್ ರೆಕಮೆಂಡೇಷನು ನಾನು ಹೇಳೋದು. ತುಂಬ ಹೇಳ್ತೀನಿ, ತುಂಬ ಅಂದರೆ ತ್ರೀ ಡೇಸಲ್ಲಿ ಮಾಡೋದಲ್ಲದೆ ಇನ್ನೂ ಇದೆ. ಮಾ ನಾರ್ಮಲ್ ಡೇಸಲ್ಲಿ periods ಮುಂಚೆನೂ ಸಹ ಮಾಡ್ಕೋಬೋದು, ಅದು ಕೂಡ ಹೇಳ್ತೀನಿ. ಬಟ್ ಈಗ periods ಆದಾಗ ಪೇಯ್ನ್ ಕಂಟ್ರೋಲ್ ಮಾಡೋಕ್ಕೆ ಟೂ ರೆಮಿಡಿನ ಹೇಳ್ತೀನಿ. ಪೀರಿಯಡ್ ಆದಾಗ ಏನಕ್ಕೆ ಹೊಟ್ಟೆ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ? ಕೆಲವೊಬ್ರಿಗಂತೂ ವಿಪರೀತ ನೋವಿರುತ್ತೆ, ಹೇಳೋಕ್ಕೆ ಆಗಲ್ಲ, ಮೇಲೆ ಎದ್ದೇಳೋಕ್ಕಾಗಲ್ಲ. ತ್ರೀ ಡೇಸ್ ಮುಂಚೆ periods ಆಗೋಕ್ಕೂ ತ್ರೀ ಡೇಸ್ ಮುಂಚೆಯಿಂದನೇ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ, ಅಷ್ಟು ನೋವಿರುತ್ತೆ. ಅದು ಹೇಗಾಗುತ್ತೆ? ಕೆಲವೊಬ್ರಿಗಾಗುತ್ತೆ, ಕೆಲವೊಬ್ರಿಗಾಗಲ್ಲ. ಯಾಕೆ ಅನ್ನೋದಾದರೆ ಇದು ಹಾರ್ಮೋನ್ ಇಂಬ್ಯಾಲೆನ್ಸ್, ಹಾರ್ಮೋನ್ ಪ್ರಾಬ್ಲಮಿಂದ ಈಗ ಆಗೋದು. ಪ್ರೋಸ್ಟಾಗ್ಲ್ಯಾಂಡಿನ್ ಹಾರ್ಮೋನಿಂದ ಈ ಹೊಟ್ಟೆ ನೋವು ಉಂಟಾಗುತ್ತೆ. ಈ ಪ್ರೋಸ್ಟಾಗ್ಲ್ಯಾಂಡಿನ್ ಅನ್ನೋದು ಜಾಸ್ತಿ ಆದರೆ ಬಾಡಿ ಜಾಸ್ತಿ ಆದಷ್ಟು ಪೇಯ್ನು, ನರ್ವ್ ಪೇಯ್ನ್ ಇವೆಲ್ಲ ತುಂಬ ಜಾಸ್ತಿ ಆಗುತ್ತೆ. ಈ ಪ್ರೋಸ್ಟಾಗ್ಲ್ಯಾಂಡಿನ್ ಅನ್ನೋ ಹಾರ್ಮೋನು ಕಡಿಮೆ ಆದರೆ ಬಾಡೀಲಿ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಹಾಗಿದ್ರೆ ಬನ್ನಿ, ಈ ಹಾರ್ಮೋನ ಹೇಗೆ ಕಮ್ಮಿ ಮಾಡೋದು, ಅವಾಯ್ಡ್ ಮಾಡೋದು ಹೇಗೆ ಹೊಟ್ಟೆ ನೋವನ್ನ ಅನ್ನೋದನ್ನ ನೋಡೋಣ. ಈ ಹೊಟ್ಟೆ ನೋವು ಪೀರಿಯಡ್ ಸ್ಟಾರ್ಟ್ ಆಗೋಕ್ಕೂ ನಿಮಗೆ ಡೇಟ್ ಇದೆ ಅನ್ನೋಕ್ಕೆ ಟೂ ತ್ರೀ ಡೇಸ್ ಮುಂಚೆಯೇ ನೀವು ಹಾಟ್ ವಾಟರ್ ಹಾಟ್ ವಾಟರ್ ತೊಗೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರನ್ನ ಚೆನ್ನಾಗಿ ಕುದಿಸಿ ತ್ರೀ ಡೇಸ್ ಮುಂಚೆಯೇ ಇದೆ ಅನ್ನೋ ಹಾಗೆ ತ್ರೀ ಡೇಸ್ ಕುಡಿತಾ ಬನ್ನಿ. ಅವಾಗಿಂದನೇ ಹೊಟ್ಟೆ ನೋವು ಕಂಟ್ರೋಲಿಗೆ ಬರುತ್ತೆ. ಮತ್ತು ಹರ್ಬಲ್ ಟ್ರೀ ಹರ್ಬಲ್ ಟೀ ಗೊತ್ತಲ್ವಾ? ಸೊ ಇದು ತುಳಸಿ ಎಲೆ, ಚಕ್ಕೆ ಎಲ್ಲ ಪೌಡ್ರುಗಳು ಬರುತ್ತಲ್ಲ, ಶುಂಠಿ ಅವೆಲ್ಲ ಇರುವಂಥ ಹರ್ಬಲ್ ಟೀನ ಮಾಡ್ಕೊಂಡು ಕುಡಿಬೋದು. ಅದು ಬೆಲ್ಲದ ಟೀ ಕುಡಿದ್ರೂ ಸಹ periods ಕ್ರ್ಯಾಂಪ್ ಕಮ್ಮಿ ಆಗುತ್ತೆ ಮತ್ತು ಪೀರಿಯಡ್ ಬೇಗ ಆಗಿಬಿಡುತ್ತೆ. ಪೇಯ್ನು ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಪೀರಿಯಡ್ ಆಗುತ್ತೆ. ಆಮೇಲೆ pineapple, morning daily half pineapple ಒಂದು ತ್ರೀ ಡೇಸ್ ಮುಂಚೆಯಿಂದನೇ ಒಂದು ಟೂ ಡೇಸ್ ತೊಗೊಂಡ್ರು ಸಾಕು. ಹಾಫ್ ಪೈನಾಪಲ್ನ ತಿಂತಾ ಬಂದರೆ ಟೂ ಡೇಸಲ್ಲಿ periods ಆಗುತ್ತೆ, ಅಂದರೆ ಹೊಟ್ಟೆ ನೋವು ಸ್ವಲ್ಪ ಕಡಿಮೆ ಆಗುತ್ತೆ.
ನೆಕ್ಸ್ಟು ಜೀರಿಗೆ ಕಷಾಯ. ಜೀರಿಗೆ ಕಷಾಯ ಕುಡಿಯೋದ್ರಿಂದ ಸಹ ಹೊಟ್ಟೆ ನೋವು ಮತ್ತು periods ಬೇಗ ಆಗುತ್ತೆ, ಹೊಟ್ಟೆ ನೋವು ಕಂಟ್ರೋಲ್ ಆಗುತ್ತೆ. Periods ಸತಾಯಿಸ್ತಾ ಇರುತ್ತೆ ಕೆಲವೊಬ್ಬರಿಗೆ, ಹೊಟ್ಟೆ ನೋವು ಬರ್ತಾನೆ ಇರುತ್ತೆ, ಅದು ಆಗ್ಬಿಟ್ರೆ ಸಮಾಧಾನಪ್ಪ ಅನಿಸುತ್ತೆ, ಆದರೆ ಆಗೋದಿಲ್ಲ. ಅನ್ ಆಗಿದ್ದಾಗ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದ್ರೆ ಇದನ್ನ ಬೆಳಿಗ್ಗೆ, ನೈಟ್, ಸಾಯಂಕಾಲ ಎರಡು ಟೈಮು ಕುಡಿಬೋದು. ಬೇಗ ಆಗಬೇಕು, ಹೊಟ್ಟೆ ನೋವು ತಡೆಯೋಕ್ಕಾಗ್ತಾಯಿಲ್ಲ ಅನ್ನೋರು ಹಿಂಗೆ ಕುಡಿದ್ರೆ ಹೊಟ್ಟೆ ನೋವು ಕಂಟ್ರೋಲ್ ಆಗುತ್ತೆ, periods ಸಹ ಆಗ್ಬಿಡ್ತೀರ. ಇನ್ನು ನೆಕ್ಸ್ಟು ಮೆಂತ್ಯ ವಾಟರ್. ಮೆಂತ್ಯ ವಾಟರ್ ನೀರಲ್ಲಿ ಒಂದು ಸ್ಪೂನ್ ಮೆಂತ್ಯ ತೊಗೊಂಡು ಒಂದು ಲೋಟ ನೀರಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಸಹ ತೊಗೋಬೋದು. ಇಲ್ಲ ಆಗಲ್ಲ ಅನ್ನೋರಾದರೆ ಒಂದು ಸ್ಪೂನ್ ಮೆಂತ್ಯ ಕಾಳನ್ನ ಎರಡು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಎರಡು ಗ್ಲಾಸ್ ನೀರು ಒಂದು ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸಿ ಆ ಒಂದು ಲೋಟ ಆದಮೇಲೆ ಆ ಬಿಸಿನೀರನ್ನ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು. ಈ ಕುಡಿಯೋದ್ರಿಂದ ಹೊಟ್ಟೆ ನೋವು ಕಮ್ಮಿ ಮಾಡುತ್ತೆ, ಬಾಡಿಲಿರೋ ಹೀಟ್ ಸಹ ಕಮ್ಮಿ ಮಾಡುತ್ತೆ. ಇದರಿಂದ ಹೊಟ್ಟೆ ನೋವು ಕೂಡ ಕಮ್ಮಿ ಆಗುತ್ತೆ. ಆ್ಯಂಡ್ ಹೇಳಿದ್ನಲ್ಲ, ಪ್ರೋಸ್ಟಾಗ್ಲ್ಯಾಂಡಿನ್ ಹಾರ್ಮೋನು ಅದು ಸಹ ಹೆಚ್ಚಾಗೋಕೆ ಬಿಡಲ್ಲ ಬಾಡಿಲಿ, ಅದರಿಂದ ನೋವು ಸಹ ಕಂಟ್ರೋಲ್ ಆಗುತ್ತೆ. ಮತ್ತು ಚೆನ್ನಾಗಿ ಎಳ್ನೀರು ಕುಡೀರಿ. ಎಳ್ನೀರು ಕುಡಿಯೋದ್ರಿಂದ ತುಂಬ ಸ್ಟ್ರೆಂತ್ ಬರುತ್ತೆ ನಮಗೆ, ಹೊಟ್ಟೆ ನೋವು ಕಂಟ್ರೋಲ್ ಆಗುತ್ತೆ. ಆಮೇಲೆ ತುಂಬ ಹೀಟ್ ಇರೋ ಪದಾರ್ಥನ ತಿನ್ನೋಕೆ ಹೋಗಬೇಡಿ, ಅದರಿಂದ ಸಹ ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ ಹೀಟ್ ಇದ್ದರೆ. ಹಾಗಾಗಿ ತುಂಬ ಹೀಟ್ ಆಗಿಬಿಟ್ಟಿದೆ, ಕಣ್ಣೆಲ್ಲ ಉರಿಯುತ್ತೆ ಕೆಲವೊಬ್ರಿಗೆ, periods ಟೈಮಲ್ಲಿ ಕಾಲೆಲ್ಲ ಉರಿಯುತ್ತೆ. ಹೀಗಿರೋರ್ಗೆ ಏನು ಮಾಡ್ಬೋದು ಅಂದರೆ, ಒಕ್ಕಳಿಗೆ ಸ್ವಲ್ಪ ಉಗುರು ಬೆಚ್ಚಗೆ ಎಳ್ಳೆಣ್ಣೆ ಎಳ್ಳೆಣ್ಣೆನ ಬಿಸಿ ಮಾಡಿ ಹೊಕ್ಕಳು ಮ ಹೊಟ್ಟೆ ಸುತ್ತ ಮಸಾಜ್ ಮಾಡಿಕೊಂಡ್ರೆ ಹೀಟು ಕಮ್ಮಿ ಆಗುತ್ತೆ ಮತ್ತು ಹೊಟ್ಟೆ ನೋವು periods ಕ್ರ್ಯಾಂಪ್ ಕೂಡ ಕಮ್ಮಿ ಆಗುತ್ತೆ. ಈಗ periods ಆದಾಗ ನೋವು ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದು ನೋಡೋಣ. Periods ಆದಾಗ ನೋವು ಕಂಟ್ರೋಲ್ ಮಾಡೋದಕ್ಕೆ ಹಾಟ್ ಬ್ಯಾಗ್ಸ್ ಹಾಟ್ ಬ್ಯಾಗ್ಸ್ ಇರುತ್ತಲ್ಲ, ಬಿಸಿನೀರು ಇರುತ್ತೆ, ಬಿಸಿನೀರು ಪೌಚ್ ಅದು, ಅದನ್ನ ಹೊಟ್ಟೆ ಸುತ್ತ ಮಸಾಜ್ ಮಾಡ್ಕೋಬೋದು, ಹೊಟ್ಟೆಗೆ ಇಟ್ಕೊಂಡು ರ್ಯಾಪ್ ಮಾಡ್ಬೋದು. ಅದರಿಂದ ಸಹ ಹೊಟ್ಟೆ ನೋವು ಕಂಟ್ರೋಲ್ ಆಗುತ್ತೆ. ಅದಿಲ್ಲ ಹಾಟ್ ಬ್ಯಾಗ್ ಇಲ್ಲ ನಮ್ಮ ಹತ್ರ ಅನ್ನೋದಾದರೆ ಬಾಟಲ್ ಬರುತ್ತಲ್ಲ, ಸ್ಟೀಲ್ ಬಾಟ್ಲ್ ಆಗಿರ್ಬೋದು, ವಾಟರ್ ಬಾಟ್ಲ್ ಬರುತ್ತಲ್ಲ ಅದಾಗಿರ್ಬೋದು, ಬಿಸಿನೀರು ಹಾಕ್ಬಿಟ್ಟು ಒಂದು ಮೂರು ಹೊಟ್ಟೆ ಮೇಲೆ ಇಟ್ಕೊಂಡು ಒಂದು ವೇಲು ಟವಲ್ ಏನನ್ನ ಸುತ್ಕೊಂಡು ಕಟ್ಕೋಬೋದು. ಈಗ ಕಟ್ಕೊಳ್ಳೋದ್ರಿಂದ ಅದು ವಾರ್ಮ್ ಮಾಡೋದ್ರಿಂದ ಹೊಟ್ಟೆ ನೋವು ಸಹ ಕಂಟ್ರೋಲ್ ಆಗುತ್ತೆ. ಹೇಳಿದ್ನಲ್ವ, periods ಟೈಮಲ್ಲಿ ಹೀಟ್ ಫುಡ್ ಜಾಸ್ತಿ ತೊಗೋಬೇಡಿ, ಅದರಿಂದ ಹೊಟ್ಟೆ ನೋವು ಬರುತ್ತೆ. ಈ ಕಾಫಿ ಅದೆಲ್ಲ ತೊಗೋಬೇಡಿ, ಕೆಫೆನ್ ಇರೋದ್ರಿಂದ ಹೊಟ್ಟೆ ನೋವು ಸಹ ಜಾಸ್ತಿ ಆಗುತ್ತೆ, ಹೀಟ್ ಜಾಸ್ತಿ ಮಾಡುತ್ತೆ, ಹೊಟ್ಟೆ ನೋವು ಸಹ ಇನ್ಕ್ರೀಸ್ ಆಗುತ್ತೆ. ಕಾಫಿ ಕುಡಿಬೇಡಿ, ಇನ್ನು ಟೀ ಕುಡೀರಿ, ಟೀ ಒಳ್ಳೆಯದು. ನೆಕ್ಸ್ಟು ಬ್ಲ್ಯಾಕ್ ಚಾಕ್ಲೇಟ್. ಹೌದು, ಚಾಕ್ಲೇಟ್ ಯಾರಿಗಿಷ್ಟ ಇಲ್ಲ ಅಲ್ವಾ? ಮೊದಲೇ ಚಾಕ್ಲೇಟ್ ಅಂದರೆ ಜಾಸ್ತಿ ತಿಂತೀವಿ, ಇನ್ನು ಒಳ್ಳೆಯದು ಅನ್ನೋದಾದರೆ ಇನ್ನೂ ತಿನ್ನಂಗಿರ್ತೀವ, ತುಂಬ ತಿಂತೀವಿ. ಹೌದು, ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಬ್ಲ್ಯಾಕ್ ಚಾಕ್ಲೇಟ್ ಅಂತ ಸಿಗುತ್ತೆ, ಆ ಚಾಕ್ಲೇಟ್ ತಿನ್ನೋದ್ರಿಂದ ಹೊಟ್ಟೆ ನೋವು ಕಂಟ್ರೋಲ್ ಆಗುತ್ತೆ, ಒಳ್ಳೆಯದು ಕೂಡ periods ಟೈಮಲ್ಲಿ ತೊಗೊಳೋದ್ರಿಂದ. ಹೆಣ್ಮಕ್ಳಿಗೆ ತುಂಬ ಬ್ಲ್ಯಾಕ್ ಚಾಕ್ಲೇಟ್ ಒಳ್ಳೆಯದು.
ಇದೇನೂ ಮಾಡಲಿಲ್ಲ ಅಂದರೆ ಹೇಳಿದ್ನಲ್ವ, ಎರಡೇ ಎರಡು ರೆಮಿಡಿ ಹೇಳ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಅದಿನ್ಯಾವುದೂ ಅಲ್ಲ, ಪಚ್ಚಬಾಳೆಹಣ್ಣು. ಹೌದು, ಪಚ್ಚಬಾಳೆಹಣ್ಣು ಅಂತಾರೆ, ಚುಕ್ಕಿ ಬಾಳೆಹಣ್ಣು ಅಂತಾರೆ. ಉದ್ದ ಇರುತ್ತೆ, ಅದರಲ್ಲಿ ಚುಕ್ಕಿ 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 ಇರಬೇಕು. ಅದು periods ಟೈಮಲ್ಲಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ತ್ರೀ ಡೇಸ್ ಅಲ್ಲಿ ಫೋರ್ ಡೇಸ್ ಈ ಥರ ಮಾರ್ನಿಂಗ್ ತಿನ್ಬೋದು, ಇಲ್ಲ ಈವ್ನಿಂಗ್ ತಿನ್ಬೋದು. ಎರಡೂ ಟೈಮ್ ತಿಂತೀನಿ ಅಂದ್ರೂ ಒಳ್ಳೆಯದೇ. ಈ ಪಚ್ಚಬಾಳೆಹಣ್ಣು ತಿನ್ನೋದ್ರಿಂದ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಹೊಟ್ಟೆ ನೋವು, ಕ್ರ್ಯಾಂಪ್ಸ್, ಕಾಲು ನೋವು ಇವೆಲ್ಲ ಬರ್ತಾ ಇರುತ್ತೆ. ತುಂಬ ಹೊಟ್ಟೆ ನೋವು ಇರೋದು ಎಲ್ಲ ಸಹ ಕಡಿಮೆ ಆಗಿಬಿಡುತ್ತೆ. ಟ್ರೈ ಮಾಡಿ ನೋಡಿ. ಇನ್ನೊಂದು ಮೊಟ್ಟೆ. ಹೌದು, ಮೊಟ್ಟೆ ತಿನ್ನೋದ್ರಿಂದ ಕೂಡ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಇನ್ನು ಯಾವುದು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ಎರಡು ಹೇಳಿದ್ದೀನಲ್ಲ, ಮೊಟ್ಟೆ, ಪಚ್ಚಬಾಳೆಹಣ್ಣು, ಇವೆರಡು ತಿನ್ನೋದ್ರಿಂದ periods ಟೈಮಲ್ಲಿ ಪಚ್ಚಬಾಳೆಹಣ್ಣು ತಿನ್ನೋದ್ರಿಂದ ಮತ್ತು ಮೊಟ್ಟೆ ತಿನ್ನೋದ್ರಿಂದ ಇದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಇರುತ್ತೆ, ಮೆಗ್ನೀಷಿಯನ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ. ಹೀಗಾಗಿ ಸೊಂಟ ನೋವು ಆಗಿರ್ಬೋದು, ಮೈಕೈ ನೋವು, ಹೊಟ್ಟೆ ನೋವು ಎಲ್ಲನೂ ಇದು ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಹೇಳಿದ್ನಲ್ಲ, ಪ್ರೋಸ್ಟಾಗ್ಲ್ಯಾಡಿನ್ ಅನ್ನೋ ಹಾರ್ಮೋನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಇದು ಕಡಿಮೆ ಆದರೆ ಹೊಟ್ಟೆ ನೋವು ಕೂಡ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಇವೆರಡು ತುಂಬ ಒಳ್ಳೆಯದು. ಟ್ರೈ ಮಾಡಿ ನೋಡಿ, ರಿಸಲ್ಟ್ ನನಗೆ ಹೇಳಿ. ಮೊಟ್ಟೆನ ಬೇಯಿಸಿ ತಿನ್ನಬೇಕು. ನೀವು ಹಾಫ್ ಬಾಯ್ಲ್ ಮಾಡ್ತೀನಿ, ಹಾಗೆ ತಿಂತೀನಿ, ಎಗ್ ಬುರ್ಜಿ ಮಾಡ್ಕೊಂಡು ತಿಂತೀನಿ, ಹಾಗೆಲ್ಲ ಅಂದರೆ ವರ್ಕ್ ಆಗೋದು ಸ್ವಲ್ಪ ಕಷ್ಟನೇ, ಅಷ್ಟು ಬೇಗ ವರ್ಕ್ ಆಗೋಲ್ಲ. ಬೆಳಗ್ಗೆ ಸಂಜೆ ಎರಡು ಟೈಮು ಮೊಟ್ಟೆನ ಬೇಯಿಸಿ ತಿನ್ನಬೇಕು. ಬೇಯಿಸಿ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು, ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅದರ ನ್ಯೂಟ್ರಿಷನ್ ಎಲ್ಲೂ ಹೋಗಲ್ಲ, ಅದರೊಳಗಡೆನೇ ಬಾಯ್ಲ್ ಆಗಿ ಅದರೊಳಗಡೆನೇ ಇರುತ್ತೆ. ಅದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗ ಬೇಯಿಸಿ ಟೂ ಟೈಮ್ಸ್ ತಿನ್ನೋದ್ರಿಂದ ಹೊಟ್ಟೆ ನೋವು, periods ಕ್ರ್ಯಾಂಪ್ ಅಂತ ಏನು ಕರಿತೀವಿ, ಇದೆಲ್ಲ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಆಫ್ಟರ್ periods ಸ್ವಲ್ಪ ವೀಕ್ ಇರೋರು ಏನು ಮಾಡಬೇಕು, ಇರ್ರೆಗ್ಯುಲರ್ ಪೀರಿಯಡ್ ಇರೋರು ಅನ್ನೋರು ಆಫ್ಟರ್ ಆಫ್ಟರ್ periods ಪೊಮಗ್ರನೇಟ್ ತಿನ್ನಿ. ಆಫ್ಟರ್ periods ಪೊಮಗ್ರನೇಟ್ ಇರೋದ್ರಿಂದ ನೆಕ್ಸ್ಟ್ ಟೈಮ್ ನೀವು ಪೀರಿಯಡ್ ಆಗೋಕ್ಕೂ ಒಳ್ಳೆಯದಾಗುತ್ತೆ, ಬ್ಲಡ್ ಚೆನ್ನಾಗಿ ಕೊಡುತ್ತೆ. ಆವಾಗ ಇರ್ರೆಗ್ಯುಲರ್ ಪೀರಿಯಡ್ ಆಗೋದು ಸಹ ಕಂಟ್ರೋಲ್ ಆಗುತ್ತೆ. ಸ್ಟಮಕ್ ಪೇನು, ಪೀರಿಯಡ್ ಕ್ರ್ಯಾಂಪ್ಸು ಇದು ಕೂಡ ಇದಾಗುತ್ತೆ. ಆಫ್ಟರ್ periods ಪೊಮಗ್ರನೇಟ್ ತಿನ್ನಿ. ಇದರಿಂದ ಹೆಲ್ತ್ಗೂ ಸಾಕಷ್ಟು ಬೆನಿಫಿಟ್ಸ್ ಇದೆ, ರಕ್ತ ಚೆನ್ನಾಗಾಗುತ್ತೆ. ಹೋಗಿರೋ ಎನರ್ಜಿ, ಬ್ಲಡ್ ಎಲ್ಲ ನಾವು ತಿರ್ಗಾ ಇನ್ಕ್ರೀಸ್ ಮಾಡ್ಕೋಬೇಕಲ್ವ, ತಿರ್ಗಾ ನಮ್ಮ ಬಾಡಿಗೆ ಸೇರಿಸ್ಕೋಬೇಕಲ್ವ. ಹೀಗಾಗಿ ಆಫ್ಟರ್ periods ಪೊಮಗ್ರನೇಟ್ ತಿನ್ನಿ. ನೆಕ್ಸ್ಟ್ ಟೈಮ್ ಕ್ರ್ಯಾಂಪ್, ಹೊಟ್ಟೆ ನೋವು ಬರೋದು ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ವಾ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.